ಇಲ್ಲಿ ನೋಡಿ, it is multi disciplinary index that covers 8,500 plus notable significant journals, 150 plus disciplines from 1900 to the present. Okay, almost 125 years. These journals are often considered as the world's leading journals in science and technology because of their level of influence and broad circulation. Okay, so 8,500 journals from the 1900. But the current status ಏನಿರುತ್ತೆ ಅಂದರೆ ಅರೌಂಡ್ 5,000 ಜರ್ನಲ್ಸ್ ಕವರ್ ಮಾಡಿರುತ್ತೆ. ಕೆಲವೊಂದು ಜರ್ನಲ್ಸ್ ಡಿಸ್ಕಂಟಿನ್ಯೂ ಆಗಿರುತ್ತೆ, ಕೆಲವೊಂದಿಷ್ಟು ಚೇಂಜ್ ಮಾಡ್ತಾರೆ, ಆ ರೀತಿ ಎಲ್ಲ ಆಗಿರ್ತದೆ. Then ಅದೇ ರೀತಿ ಸೈನ್ಸ್ ಸೈಟೇಷನ್ ಇಂಡೆಕ್ಸ್ ಆ ಥರದ್ದೊಂದಿದೆ, ಇಲ್ಲಿನೇ ನೀವು ಸರ್ಚ್ ಮಾಡ್ಬೋದು. ಅದೇ ರೀತಿ ಸೋಷಿಯಲ್ ಸೈನ್ಸ್ ಸೈಟೇಷನ್ ಇಂಡೆಕ್ಸ್ ಇದೆ, ಇಲ್ಲಿ 3,500 ಜರ್ನಲ್ಸ್ಗಳಿದ್ದಾವೆ. ಓಕೆ, ಇದು ಸೈನ್ಸ್ ಸೈಟೇಷನ್ ಇಂಡೆಕ್ಸ್ ಬಗ್ಗೆ ಸಪ್ರೇಟ್ ಲೆಕ್ಚರ್ ಇದೆ ಅನ್ಸುತ್ತೆ, ಇದು ಆಲ್ರೆಡಿ ನಿಮಗೆ ತೋರಿಸಿದ್ದೀನಿ slide. Okay, this is all about the journal finder. One more presentation ಇದೆ. ಅದು ಹೇಳಿದ್ ನಾನು ಜನರಲ್ ಆಗಿ ಎಲ್ಲ ಪಬ್ಲಿಷರ್ಸ್ಗಳು ಆ ಥರದ್ದೆಲ್ಲ ಹೇಳಿದ್ವಿ. ಇದು UGC ಏನು ಮಾಡಿದ್ದಾರೆ, ಒಂದು ಶರ್ಪಾ ರೋಮಿ ಅಂತೇಳಿ ಒಂದೇ ಒಂದು ಪರ್ಟಿಕ್ಯುಲರ್ ವೆಬ್ಸೈಟ್ ಇದೆ, ಅದು UKದವ್ರು ಮಾಡಿರೋದು. ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿದ್ದಾರೆ. ಇದು ಯಾಕೆ ಮಾಡಿದಾರೆ ಗೊತ್ತಿಲ್ಲ, ಇದೇನು ಬೇಕಿತ್ತ ಬೇಡವಿತ್ತ ಗೊತ್ತಿಲ್ಲ, that is left to you. Okay, but it is my duty to present on this particular topic. So ಇದೇನಂತಂದರೆ online resource to check publisher copyright and self archiving policies. Okay, ಈಗ ಕಾಪಿರೈಟ್ ಬಗ್ಗೆ, ಯಾಕಂದರೆ ಕೆಲವೊಂದು ಜರ್ನಲ್ಸ್ಗಳು ಆಗಲೇ ಹೇಳ್ದಂಗೆ ನಿಮ್ಗೆ ಏನಾಗುತ್ತೆ ಅಂದರೆ, ಈಗ ಯಾವುದೋ ಒಂದು ಜರ್ನಲ್ ಇದೆ ಅಂತ ಇಟ್ಕೊಳ್ಳಿ, ನೇಚರ್ ಜರ್ನಲ್ ಇದೆ ಅಥವಾ ಕರೆಂಟ್ ಸೈನ್ಸ್ ಇದೆ, ಅವ್ರದ್ದು ಪಬ್ಲಿಕೇಶನ್ ಪಾಲಿಸಿ ಏನಂತ ನಮಗೆ ಗೊತ್ತಿರಲ್ಲ. ಇವ್ರೇನು ಮಾಡಿದ್ದಾರೆ, ಅದನ್ನ ಅಗ್ರಿಗೇಟ್ ಮಾಡಿ ಒಂದು ಪರ್ಟಿಕ್ಯುಲರ್ ವೆಬ್ಸೈಟಲ್ಲಿ ಹಾಕಿದ್ದಾರೆ. ಅಲ್ಲಿ ನೀವು ಆ ಜರ್ನಲ್ ಸರ್ಚ್ ಮಾಡಿದರೆ ಮತ್ತು ಅದಕ್ಕೂ ಏನಂತಂದರೆ ನೀವು MOU ಮಾಡ್ಕೊಂಡಿರಬೇಕು, ಅದೇನೋ ಇದೆ ಕೆಲವೊಂದಿಷ್ಟು ಅದಕ್ಕೂ ರಿಕ್ವೈರ್ಮೆಂಟ್ಸ್ ಇದೆ. ಅದನ್ನು ಅಲ್ಲಿ ನೀವು ಸರ್ಚ್ ಮಾಡಿದಾಗ ಆ ಜರ್ನಲ್ಸ್ ಬಗ್ಗೆ ಅದು ಮಾಹಿತಿ ಕೊಡುತ್ತೆ, ಏನು ಅದ್ರದ್ದು ಓಪನ್ ಎಕ್ಸಸ್ ಇದೆಯಾ, ಮತ್ತು ಎಷ್ಟು ಮಟ್ಟಿಗಿದೆ, ಎಷ್ಟು ಎಂಬಾರ್ಗೋ ಪೀರಿಯಡ್ ಇದೆ, ಆ ಥರದ್ದೆಲ್ಲ ಮಾಹಿತಿ ಅದು ಕೊಡುತ್ತೆ. ಶರ್ಪಾ ಅಂತಂದರೆ ಏನಂತಂದರೆ ಇದು securing a hybrid environment for research preservation and access. Okay, so is an organisation originally set up in 2002 to run and manage the Sherpa project. ಅದು ಒಂದು ಯಾವುದೋ ಹೇಳಿದ್ನಲ್ಲ ಈಗಾಗಲೇ, ಇವೆಲ್ಲವೂ ಏನಂತಂದರೆ ಒಂದು ಪ್ರೊಜೆಕ್ಟ್ ರೀತಿ ಸ್ಟಾರ್ಟ್ ಆಗಿರ್ತವೆ, ಅವು ಒಂದು ಹಂತಕ್ಕೆ ಬರ್ತವೆ, ಆಮೇಲೆ ಕೆಲವೊಂದಿಷ್ಟು ನಡೀತವೆ, ಕೆಲವೊಂದಿಷ್ಟು ನಡೆಯಲ್ಲ.
ಅಲ್ಲಾದ್ಮೇಲೆ ಇಲ್ಲಿ.
ಇವು 100% ಸಕ್ಸಸ್ ಆಗಿರಲ್ಲ, ಯಾಕಂದ್ರೆ ಒಂದು ಸ್ಮಾಲ್ ಪ್ರೊಜೆಕ್ಟಾಗಿ ಮಾಡಿರ್ತಾರೆ ಅವರು. ಈಗ UGC ಕೇರ್ನೂ ಅಷ್ಟೇ, ಅಲ್ಲಿರ್ತಕ್ಕಂಥ ಲೈಬ್ರರಿ ಸೈನ್ಸ್ ಸ್ಟಾಫ್ಗಳು ಅದು ಮತ್ತು ಟೀಚರ್ಸ್, ಯಾಕಂದ್ರೆ ಅಲ್ಲಿ ಮಹಾರಾಷ್ಟ್ರದಲ್ಲಿ ಹೆಂಗಿದೆ ಅಂದರೆ the library himself is a teacher, ಅಲ್ಲಿ ಡಿಪಾರ್ಟ್ಮೆಂಟ್ ಅಟ್ಯಾಚ್ ಆಗಿರುತ್ತೆ, ಅಲ್ಲಿ ಟೀಚರ್ ಬೇರೆ ಲೈಬ್ರರಿ ಬೇರೆ ಇರಲ್ಲ. ಅಲ್ಲಿ ಯೂನಿವರ್ಸಿಟಿಗಳಲ್ಲೆಲ್ಲ the teachers themselves as a librarian, so ಎರಡು ಕಡೆ ಇರ್ತಾರೆ. ಸೊ ಅವ್ರೇನು ಮಾಡಿದ್ದಾರೆ, ಒಂದು ಜರ್ನಲ್ಸ್ಗಳನ್ನ ಪ್ರಾಜೆಕ್ಟ್ ರೀತಿ ಮಾಡ್ಕೊಂಡು ಹೋಗಿದ್ದಾರೆ. ಅದು ಹಿಂದೆ ಅಲ್ಲಿ ಅರುಣ್ ನಿಗ್ವೇಕರ್ ಅವ್ರು ಯಾರೋ ಚೇರ್ಮನ್ ಎಲ್ಲ ಇದ್ದರು. ಸೊ ಆ ಟೈಮಲ್ಲಿ ಏನೋ ಒಂದು ಕನೆಕ್ಷನಿಂದ ಅಲ್ಲಿ ಆ ಪ್ರಾಜೆಕ್ಟು ಅಲ್ಲಿ ಮಾಡಿದ್ದಾರೆ. ಸೊ ಇದು Sherpa began as an endeavour to support the establishment of a number of open access institutional repositories based in UK universities.
Sherpa, the organization is sometimes erroneously referred as a Sherpa project. Sherpa was founded in 2000 by Stephen Penfield. ಅದನ್ನು ಅದ್ರ ಬಗ್ಗೆ ಇದೆ. ಇಲ್ಲಿ ನಾನು ಆಗಲೇ ನಿಮ್ಗೆ ಹೇಳಿದೆ, ಈಗ ನಮ್ಮಲ್ಲಿ ಏನಾಗಿದೆ ಅಂತಂದರೆ, ಈಗ ಐಸೆಕ್ನವರು ಒಂದು ರಿಪಾಸಿಟರಿ ಮಾಡಿದರು, ಯೂನಿವರ್ಸಿಟಿ ಆಫ್ ಮೈಸೂರಿನವ್ರು ಮಾಡಿದ್ದಾರೆ, ಬೆಂಗಳೂರು ಯೂನಿವರ್ಸಿಟಿಯವ್ರು ಮಾಡಿದ್ದಾರೆ, ಓಕೆ, ಅಜೀಂ ಪ್ರೇಮ್ಜಿ ಯೂನಿವರ್ಸಿಟಿಯವ್ರು ಮಾಡಿದ್ದಾರೆ, ಓಕೆ, ಇನ್ಫ್ಲಿಬ್ನೆಟ್ನವ್ರು ಮಾಡಿದ್ದಾರೆ. ಸೊ ಹೀಗೆ ಏನು ಮಾಡ್ತಾರೆ, ಎಲ್ಲರೂ ನೀವು ರಿಪಾಸಿಟರಿ ಮಾಡಿದ್ದೀರಾ, ಬಟ್ ಅವು ಎಲ್ಲರಿಗೂ ನಮಗೆ ಯೂಸರ್ಸಿಗೆ ಗೊತ್ತಿರಬೇಕಲ್ಲ, ಅಲ್ವಾ? ಅದು ಎಲ್ಲಾದರೂ ಒಂದು ಕಡೆ ನೀವು ಗೂಗಲ್ಗೆ ಹೋಗಿ ಸರ್ಚ್ ಮಾಡಿ ಸಿಗುತ್ತೆ ಅಂತ ಹೇಳಿದ್ರೆ ಅದು ಸರಿಯಾದ ಉತ್ತರ ಅಲ್ಲ ಅದು, ಅಲ್ವಾ? ಸೊ ಅದಕ್ಕೆ ಏನು ಮಾಡಬೇಕು, ಒಂದು ವೆಬ್ಸೈಟ್ ಮಾಡಿ, ಒಂದು ಇನ್ಸ್ಟಿಟ್ಯೂಷನ್ ರಿಪಾಸಿಟರಿ ಆ ಥರದ್ದು ಮಾಡಿ ಅಲ್ಲಿ ಲಿಂಕ್ ಮಾಡಬೇಕು ನಾವು. ಓಕೆ, ಅದು ನ್ಯಾಷನಲ್ ಡಿಜಿಟಲ್ ಲೈಬ್ರರಿ ಮಾಡ್ತಾ ಇದ್ದಾರೆ ಈಗ ಅವರು ಹಾಗೆ. ಸೊ ಎಲ್ಲ ನಮ್ಮ ಇಂಡಿಯಾದಲ್ಲಿ ಏನೇನು ರಿಸೋರ್ಸ್ ಡಿಜಿಟಲೈಸೇಷನ್ ಆಗಿದೆ ಅದೆಲ್ಲದೂ ನಮ್ಮ ಓದುಗರಿಗೆ ಒಂದು ಕಡೆ ಸಿಗಂಗಿರಬೇಕು, ಅಲ್ವಾ? ಸೊ ಅವಾಗೇನಾಗ್ತದೆ, ಈಗ ನಾವು ಯಾರೋ ಒಬ್ರು ಬರ್ತಾರೆ, ನೀವು ನಮ್ಮ ಹುಡುಗರು ಏನೋ ಕ್ವಶನ್ ಪೇಪರ್ ಕೇಳ್ತಾರೆ, ವೆಬ್ಸೈಟಲ್ಲಿ ನೋಡಿ ಅಂತ ಹೇಳ್ಬಿಡ್ತೀವಿ ನಾವು. ಅಲ್ಲಿ ವೆಬ್ಸೈಟ್ನಾಗ ಹೋದರೆ ಇರೋದೇ ಇಲ್ಲ ಅದು. That is not the answer, ಅಲ್ವಾ? ಸೊ ಅದಕ್ಕೆ ಯೂಸರ್ಸ್ಗಳಿಗೆ ಏನು ಬೇಕು ಅನ್ನೋದನ್ನು ನಾವು ತಿಳ್ಕೊಂಡು ಕೊಡತಕ್ಕಂಥ ಒಂದು ಇಲ್ಲಿ ಇವರು ಎಕ್ಸ್ಪೆರಿಮೆಂಟನ್ನು ಮಾಡಿದ್ದಾರೆ ಹಿಂದೆ. ಓಕೆ, UKನಲ್ಲಿ ಅದೇ ಹಿಂದೆ ಹೇಳಿದ್ನಲ್ಲ ನಿಮಗೆ, ಅಲ್ಲಿ ಏನಾಗ್ತಾ ಇತ್ತಂದರೆ the government is funding all the research projects, okay, but they are publishing in the commercial publishers. ಅದು ನಾವು ಮತ್ತೆ ಆರ್ಟಿಕಲ್ನ ಓದಬೇಕಂದ್ರೆ ನಾವು ಪೇ ಮಾಡಬೇಕು ಅಂತ ಈ ರೀತಿ ಎಲ್ಲ ಡಿಬೇಟ್ ಸ್ಟಾರ್ಟ್ ಆಗಿ they started this kind of a archives, open access ಆ ಥರ ಎಲ್ಲ ಬಂತು. As well as staff team based in JISC ಅಂತ ಇದೆ. ಆ ಜಿಸ್ಕ್ ಅಂತಂದರೆ ಅದು ಜಾಯಿಂಟ್ ಇನ್ಫಾರ್ಮೇಷನ್ ಏನೋ ಒಂದು ಕಮಿಟಿ ಆ ಥರ ಏನೋ ಒಂದು ಇದೆ, ಅದು ಒಂದು ಅಸೋಸಿಯೇಷನ್ ಅದು ನಾರ್ತಿಂಗ್ಹ್ಯಾಮ್ ಯೂನಿವರ್ಸಿಟಿನಲ್ಲಿ. 33 research institutions and organizations comprise the Sherpa partnership. The makeup of this partnership includes many, if not all, of the most research activities institutions in the UK and provides practitioner-led experience to the project team. ಅಂದರೆ ಅಲ್ಲಿ ಏನು UKನಲ್ಲಿ ಒಂದು ಲೀಡಿಂಗ್ ಯೂನಿವರ್ಸಿಟಿಗಳು, ಇನ್ಸ್ಟಿಟ್ಯೂಷನ್ಸ್ಗಳು ಏನಿದೆ, ಒಂದು 30-40 ಯೂನಿವರ್ಸಿಟಿ ಇದೆ, ಅದರದ್ದೆಲ್ಲದೂ ಒಂದು ಕಂಬೈನ್ಡ್ ಎಫರ್ಟ್ ಹಾಕಿ ಇಲ್ಲಿ ಜಿಸ್ಕ್ ಅಂತ ಒಂದು ಅಸೋಸಿಯೇಷನ್ ಇದೆ. ಅದು ಇಲ್ಲಿ ನಮ್ಮಲ್ಲಿ ಹೆಂಗೆ ಇನ್ಫ್ಲಿಬ್ನೆಟ್ ಅಂತ ಇದೆ, ಅವರು they want to collaborate all the universities, union catalogue, thesis ಮತ್ತು ಬುಕ್ಸು, ಜರ್ನಲ್ಸ್ಗಳು ಆ ಥರ ಏನು ಮಾಡ್ತಾ ಇದ್ದಾರಲ್ಲ, ಹಾಗೆ ಅಲ್ಲೊಂದು ಜಾಯಿಂಟ್ ಸೈನ್ಸ್ ಅಕಾಡೆಮಿನ ಒಂದು ಇನ್ಸ್ಟಿಟ್ಯೂಷನ್ ಇದೆ ಅಲ್ಲಿ UKನಲ್ಲಿ. ಸೊ ಅವ್ರೇನು ಮಾಡಿದ್ದಾರೆ, ಈ ಎಲ್ಲ ಜರ್ನಲ್ಸ್ಗಳದ್ದು ಮತ್ತು ಏನೋ ಅಂದರೆ UKನಲ್ಲಿ ಏನು ರಿಸರ್ಚ್ ಔಟ್ಪುಟ್ ಆಗುತ್ತೆ, ಸೈನ್ಸು, ಹ್ಯುಮ್ಯಾನಿಟೀಸು, ಸೋಷಿಯಲ್ ಸೈನ್ಸ್ ಎಲ್ಲದನ್ನು ಒಂದು ಆರ್ಗನೈಸ್ ಮಾಡಿ ಹಾಕ್ತಕ್ಕಂಥ ಒಂದು ಎಫರ್ಟನ್ನು ಇಲ್ಲಿ ಮಾಡಿದ್ದಾರೆ ಅವರು. ಆಮೇಲೆ ರೋಮಿಯೋ ಅಂತಂದರೆ rights metadata for open archiving ಅಂತೇಳಿ. ಓಕೆ, ಸೊ ಈಗ ನೀವು ಒಂದು ಜರ್ನಲ್ ಇದೆ ಅಂತ ಇಟ್ಕೊಳ್ಳಿ. Okay, so journal name, journal author, sorry article ಬರ್ತದೆ ಒಂದು ಜರ್ನಲಲ್ಲಿ. ಅಂದರೆ ಒಂದು 10 ಆರ್ಟಿಕಲ್ ಇದೆ, ಒಂದು 10 ಆರ್ಟಿಕಲ್ ಬಂತಲ್ಲಿ. ಓಕೆ, ಸೊ ಎವ್ರಿ ಆರ್ಟಿಕಲ್ಗೆ ಒಬ್ಬರು ಆಥರ್ ಇರ್ತಾರೆ, ಅದಕ್ಕೆ ಪೇಜಿನೇಷನ್ ಬೇರೆ ಇರುತ್ತೆ, ಬಟ್ ಜರ್ನಲ್ಗೆ ISSN ಇರುತ್ತೆ. ಸೊ ಇದಕ್ಕೇನಂತೀವಿ ನಾವು ಮೆಟಾ ಡೇಟಾ ಅಂತ ಹೇಳ್ತೀವಿ. ಕೆಟ್ಲಾಗಿಗೆ ಅಂತ ಏನು ಹೇಳ್ತೀವಲ್ಲ ಅದನ್ನೇ ಅವರು ಒಂದು ವರ್ಡ್ ಮೇಲೆ ಹೋಗ್ಬಿಟ್ಟು ಮೆಟಾ ಡೇಟಾ ಅಂತಾರೆ, data about data, meta data ಅಂದರೆ. ಓಕೆ, ಸೊ ಇಲ್ಲಿ ಏನೇನು ಪಬ್ಲಿಕೇಶನ್ ಆಗ್ತದ ಅದ್ರ ಬಗ್ಗೆ rights metadata for open archiving ಅಂತ. ಓಕೆ, ಸೊ ನಿಮಗೆ ಒರಿಜಿನಲ್ ಆರ್ಟಿಕಲ್ ಸಿಗದೇ ಇರ್ಬೋದು, ಬಟ್ ಅದು ಎಲ್ಲಿದೆ ಅಂತ ತೋರಿಸ್ಕೊಡ್ಬೇಕು. That is the objective of this project. Okay, ಅದು ಓಪನ್ ಆಕ್ಸೆಸ್ ಇದೆಯೋ ಇಲ್ಲ ಅದು ನೆಕ್ಸ್ಟ್, ಬಟ್ ಇರೋದನ್ನು ಎಲ್ಲಿದೆ, ಯೂಸರ್ಸ್ಗಳಿಗೆ ಎಲ್ಲಿದೆ, ಪುಸ್ತಕ ಎಲ್ಲಿದೆ. ಈಗ ನನಗೆ ಒಂದು ಇಬ್ಬರು ಮೂರು ಜನ ಪುಸ್ತಕ ಕೇಳಿದರು, ಬಟ್ ನನಗೆ ಆ ಲೆವೆಲ್ ನನಗೆ ನಾಲೆಜ್ ಇಲ್ಲ. ಯಾಕಂದರೆ you to go through the catalogue and you to find out. ಕೆಲವೊಂದು ಫಾರ್ ಎಕ್ಸಾಂಪಲ್ ಐಸೆಕಲ್ಲಿ ಇದ್ದಾಗ ನಮ್ಮ ಡೈರೆಕ್ಟ್ ಹೇಳ್ತಾ ಇದ್ರು, ಯಾವುದೋ ಒಂದು ಡೆವಲಪ್ಮೆಂಟ್ ರಿಪೋರ್ಟ್ ತೋರಿಸಿ ಅಂದ್ರೆ ನಾನು ಹೇಳಿದೆ, first I go to the catalogue and I show it. ಯಾಕಂದರೆ ಕೆಲವು ಅವ್ರು ಹೇಳ್ತಾರೆ ನಮ್ಮ ಅಟೆಂಡರ್ ತೋರಿಸ್ಬಿಡ್ತಿದ್ದೆ ಹಾಗೆ ಅಂದರೆ, ಅವನ ಅಟೆಂಡರ್ ಒಂದು 30 ವರ್ಷದಿಂದ ಕೆಲಸ ಮಾಡಿರ್ತಿದ್ದ, ಅವನು ಅದೇ ಕಲರ್ ಇದೆ ಅದೇ ಅಂತ ತೋರಿಸ್ತಿದ್ದ. ಬಟ್ ಈಗ ರಿಸರ್ಚ್ ಎಲ್ಲ ತುಂಬ ಆಗಿದೆ, ಈಗ ನಾವು ಆ ರೀತಿ ನೆನ್ಪಿಟ್ಕೊಳ್ಳೋಕ್ಕಾಗಲ್ಲ ಅಲ್ವಾ? So you have a tools, no need to remember everything, colour ಗಿಲರ್ ಎಲ್ಲ ಅಲ್ವಾ? You can put a keyword, it will show the rack, you can go and show it like that. Okay, so the database use to colour coding, ಅದು ಈಗ ಹೋಗಿದೆ. ಏನಂತಂದರೆ ಗ್ರೀನ್ ಎಲ್ಲೋ ಅಂತೇನೋ ಒಂದು ಇದೆ, ಮುಂದೆ ಅದು ಬರ್ತದೆ ಅನಿಸುತ್ತೆ. Authors, whether the journal house pre print, post print, archiving, ಆ ಥರದ್ದೆಲ್ಲ. ಇದು it is a service that aggregators policy information from a wide variety. ಅಂದರೆ ಅಗ್ರಿಗೇಷನ್, ಅದೇ ನಿಮ್ಗೆ ಹೇಳಿದ್ನಲ್ಲ, ಡಿಫ್ರೆಂಟ್ ಇನ್ಸ್ಟಿಟ್ಯೂಷನ್ಸ್ಗಳದ್ದು ಒಂದು aggregation policy. You can use this online tool to obtain information about how much control you have retain over the dissemination of your paper after publishing in a given journals. ಈಗ ನೋಡಿ, ಯಾವುದೋ ಒಂದು ಆರ್ಟಿಕಲ್ ನೀವು ಒಂದು ಜರ್ನಲಲ್ಲಿ ಆರ್ಟಿಕಲ್ ಪಬ್ಲಿಷ್ ಮಾಡ್ತೀರಾ, ಓಕೆ, ಅದಾದಮೇಲೆ ಪಬ್ಲಿಷ್ ಆದಮೇಲೆ ಅದು ನಾನು ಓಪನ್ ಆಕ್ಸೆಸ್ ಮಾಡ್ಬೋದಾ, ಮಾಡೋಕ್ಕೆ ಬರುತ್ತಾ, ಅದು ಎಂಬಾರ್ಗೋ ಪೀರಿಯಡ್ ಎಷ್ಟಿದೆ, ಅದೆಲ್ಲ ಮಾಹಿತಿ ಇವರು ಕ್ರೋಢೀಕರಿಸಿ ಇಲ್ಲಿಟ್ಟಿರ್ತಾರೆ. ಅದರ ನಮಗೆ ಮಾಹಿತಿ ಸಿಗುತ್ತೆ ಇಲ್ಲಿ. But mostly it is the reputed published journals. ನಮ್ಮ ಇಂಡಿಯನ್ ಜರ್ನಲ್ಸ್ಗಳು ಸಿಗೋದು ಕಡಿಮೆ ಅನಿಸುತ್ತೆ. ಯಾವುದೋ ಒಂದು ನಾನು ಇಂಡಿಯನ್ ಕಮ್ಯುನಿನೋ ಜರ್ನಲ್ ಆಫ್ ಇಂಡಿಯನ್ ಕಮ್ಯುನಿಟಿನೋ ಒಂದೇನೋ ಬಂತದ, ಆಗ ಹುಡುಕಿದೆ ಅವು journals. Then use Sherpa Romeo to make user sure stay in compliance with the policies of your publisher while also giving maximum visibility to your work. ಏನಾಗಿತ್ತಂದರೆ, ಈಗ ನಾವು ಇ ಬುಕ್ಸ್ ತೊಗೊಂಡ್ವಿ ಒಂದು ಏಳೆಂಟು ಪಬ್ಲಿಷರ್ಸ್ ಕಡೆಯಿಂದ. IEEE ಅಂದರೆ ಅವ್ರದ್ದೇ ಆದಂಥ ಒಂದು ರೂಲ್ಸ್ ರೆಗ್ಯುಲೇಷನ್ ಇದೆ, ಯಾರೋ ಸೈನ್ಸ್ ಡೈರೆಕ್ಟ್ ಅಂದರೆ ಅವ್ರದ್ದೇ ಒಂದಿದೆ, ಟೇಲರ್ ಆ್ಯಂಡ್ ಫ್ರಾನ್ಸಿಸ್ ಅವ್ರದ್ದೇ ಒಂದಿದೆ, ಸೇಜ್ ಅಂದರೆ ಅವ್ರದ್ದೇ ಒಂದು, ಹೀಗೆ ಎಲ್ಲದನ್ನು ನಾವು ತಿಳ್ಕೊಳಕ್ಕಾಗಲ್ಲ. ನಾವೇನು ಕೇಳ್ತೀವಿ ಅವ್ರಿಗೆ, ನೋಡಪ್ಪ ನಮ್ಮ ಇನ್ಸ್ಟಿಟ್ಯೂಷನ್ ಇರೋವರೆಗೂ ನಿಮ್ಮ ಪುಸ್ತಕಗಳು ನಮಗೆ ಅಲ್ಲಿ ಸಿಗಬೇಕು ಅಷ್ಟೇ, ಸಿಗುತ್ತೆ. So we have sign the agreement. But ಆ ರೀತಿ ನೀವು ಇಲ್ಲಿ ಅಗ್ರಿಮೆಂಟಿಗೆ ನೀವೇನು ಕೇಳ್ಬೋದು, ನಾನೀಗ ಪಬ್ಲಿಷ್ ಮಾಡಿದ್ದೀನಿ ಈ ಜರ್ನಲ್ ಆರ್ಟಿಕಲ್ನ, ನನಗೆ ಇದನ್ನು ಓಪನ್ ಆಕ್ಸೆಸ್ ಮಾಡಬೇಕು, ಆಗುತ್ತಾ ಇಲ್ವಾ, ನೀವು ಅದನ್ನ ಇಂಡಿವಿಜುವಲಾಗಿ ಕೇಳೋಕ್ಕಾಗಲ್ಲ ಅಲ್ವಾ? ಸೊ ಅದಕ್ಕೇನು ಮಾಡಿರ್ತಾರೆ ಇವರು, ಈ ಪರ್ಟಿಕ್ಯುಲರ್ ವೆಬ್ಸೈಟಲ್ಲಿ ಅದ್ರ ಬಗ್ಗೆ ಮಾಹಿತಿಗಳನ್ನ ಕೊಟ್ಟಿದ್ದಾರೆ.
Then this is a screenshot, sorry, next ಇದರಲ್ಲಿ ಬರುತ್ತೆ ಅನಿಸುತ್ತೆ, ಅದನ್ನು ತೊಗೊಂಡಿಲ್ಲ ಸ್ಕ್ರೀನ್ಶಾಟ್, ಮೋಸ್ಟ್ಲಿ ನೆಕ್ಸ್ಟ್ ಇದರಲ್ಲಿ ಹಾಕಿದ್ದೀನಿ. So for example, trends in food science and technology, a highly ranked journal in the fields of agriculture science and biotechnology. Okay, ಇದನ್ನು ನೀವು ತೊಗೊಂಡ್ರಿ ಅಂತ ಇಟ್ಕೊಳ್ಳಿ. After conducting my search, I arrived this page. At the top I see basic information. So publisher policy you can see, okay, how to disseminate the paper etcetera ಸಿಗುತ್ತೆ. Then published version, the paper as it appears in the journal. ನೋಡಿ, ಇದು ಪಾಲಿಸೀಸ್ ಒಂದು ಎಕ್ಸಾಂಪಲ್ ಇಲ್ಲಿ. Accepted version, the paper as it was approved for the inclusion in the journal. Submitted version, the paper as it was originally submitted by the author for the review. ಇದು ಸಬ್ಮಿಟೆಡ್ ವರ್ಷನ್ ನೀವು ಹಾಕಿ ಅಂತ ಹೇಳ್ತಾರೆ ಕೆಲವೊಂದು ಜರ್ನಲ್. ಆಗಲೇ ಹೇಳಿದ್ನಲ್ಲ ನಿಮಗೆ, ಕೆಲವೊಂದು ಪಬ್ಲಿಷರ್ಸ್ ಏನು ಮಾಡ್ತಾರೆ, ನೀವು ಇದನ್ನು ನಿಮ್ಮ ಆರ್ಕೈವಲ್ಲಿ ಹಾಕೊಳ್ಳಿ. ಕೆಲವೊಂದು ಪಬ್ಲಿಷರು ಅಕ್ಸೆಪ್ಟೆಡ್ ವರ್ಷನ್ ಹಾಕೋಬೋದು, ಇನ್ನೊಬ್ರು ಹೇಳ್ತಾರೆ ಪಬ್ಲಿಷ್ ವರ್ಷನೇ ನೀವು ಹಾಕ್ಬೋದು ಅಂತ ಹೇಳ್ತಾರೆ. Depends on the publishers. So ಇದನ್ನು ನೀವು ಡಿಫ್ರೆನ್ಸ್ಗಳನ್ನ ಗೊತ್ತಿರಬೇಕು. ಈ ಶರ್ಪಾ ರೋಮಿಯೋ ಕೆಲಸ ಅಂದರೆ ಇದು ಮೂರು ಪಾಯಿಂಟ್ಸ್ ನೋಡಿ, these 3 points they are achieving in this particular project. Then options for dissemination are given for the different versions, pathways ಅಂತ ಹೇಳ್ತಾರೆ. ಪಾತ್ವೇಸ್ ಸಮರೈಸ್ ಯೂಸಿಂಗ್ ಐಕನ್ಸ್, ಅದು ಇಲ್ಲಿದೆ, ನೆಕ್ಸ್ಟ್ ಸ್ಲೈಡಲ್ಲಿದೆ. ಅದು ಏನಂತಂದರೆ ರೆಡ್ ಬಾಕ್ಸು ಇದೆಲ್ಲ ಇದೆ, ಇಲ್ಲಿ ನೆಕ್ಸ್ಟ್ ನೋಡ್ಕೊಳ್ಳಂತಾರೆ, ಅದೇನು ಅಷ್ಟೊಂದು ಇಂಪಾರ್ಟೆಂಟ್ ಅಲ್ಲ. ಆ ಪರ್ಟಿಕ್ಯುಲರ್ ವೆಬ್ಸೈಟ್ಗೆ ಹೋದರೆ ಅದು ನಮಗೆ ಗೊತ್ತಾಗುತ್ತೆ. ಇಲ್ಲಿ ರಿವ್ಯೂ ಮಾಡ್ಕೋಬೋದು ನೀವು. ಆಮೇಲೆ journals policies, you can try and amend the journals publication agreement. ಆಮೇಲೆ ಇನ್ನೊಂದೇನೋ ಆಥರ್ ಅಡೆಂಡಮ್ ಏನೋ ಇದೆ ಇಲ್ಲಿ. Then ಇದು ವೆಬ್ಸೈಟ್ ಬಗ್ಗೆ ಇದೆ, ಗೈಡ್ ಇದೆ, ಬ್ರೀಫ್ ಒಂದು 12 ಪೇಜ್ ಗೈಡ್ ಇದೆ, ಅದ್ರ ಬಗ್ಗೆ ನಿಮಗೆ ಗೊತ್ತಾಗುತ್ತೆ. Then it also has a table of contents with links to its different sections, ಅದೆಲ್ಲ ನಿಮಗೆ ಇದರಲ್ಲಿ ಸಿಗುತ್ತೆ. ಶರ್ಪಾ ಜೊತೆಗೆ ಇದ್ರ ಜೊತೆಗೆ it has a Sherpa fact ಅಂತ ಇದೆ, ಶರ್ಪಾ ರೋಮಿ ಅಂತಿದೆ, ಏನೋ ಶರ್ಪಾ ಜೂಲಿಯಟ್ ಅಂತ ಏನೋ ಒಂದು ಮಾಡಿದ್ದಾರೆ. ಇದು FACT checks compliance with funder open access policies can be achieved with a particular journal. FACT is an online resource that combines interprets data from the Sherpa Romeo, Sherpa Juliet and other sources to provide clear guidance to the researchers. Medical, engineering ಆ ಫೀಲ್ಡಲ್ಲಿ. ಶರ್ಪಾ ರೋಮಿಯೋ ಅಂದರೆ summary of publishers open access archiving condition. Main ಇರೋದು ಇದು, it's open access archiving main ಇರೋದು ಇದು. ಶರ್ಪಾ ಜೂಲಿಯಟ್ ಅಂದರೆ it enables researchers and librarians to see funders conditions for open access publications. ಅಂದರೆ ಈಗ ನಿಮಗೆ ಆಗಲೇ ಹೇಳ್ದಂಗೆ ICSR, CSIR ಕಡೆಯಿಂದ ನೀವು ಫಂಡ್ ಮಾಡ್ಕೊಂಡಿದ್ರೆ ಆವಾಗ ನಿಮಗೆ ಅವ್ರದ್ದು ಪಾಲಿಸಿ ಏನು ಹೇಳುತ್ತೆ, ಅವ್ರ ಫಂಡರ್ ಏನು ಹೇಳ್ತಾರೆ ನಿಮಗೆ, ಇದನ್ನು ನೀವು ಓಪನ್ ಎಕ್ಸೆಸ್ ಆಗಿ ಪಬ್ಲಿಷ್ ಮಾಡಬೇಕು ಅಂದರೆ ನೀವು ಆವಾಗ ಆ ಪರ್ಟಿಕ್ಯುಲರ್ ಓಪನ್ ಎಕ್ಸೆಸ್ ಜರ್ನಲ್ ಇರ್ತಕ್ಕಂಥದ್ದನ್ನು ಹುಡುಕಿ ನೀವು ಪಬ್ಲಿಷ್ ಮಾಡಬೇಕಾಗತ್ತೆ. ಆ ಥರದ್ದೆಲ್ಲ ಇಲ್ಲಿ ಮ್ಯಾಟರ್ ಆಗುತ್ತೆ. Then Sherpa Juliet is a searchable database and single focal point. ಅಂದರೆ it is Meant for the UK ಇನ್ಸ್ಟಿಟ್ಯೂಷನ್ಸ್ಗಳು, but as a Indian you can use it, but it may not be 100% suitable for our Indian environment, okay, or our Indian ಪಬ್ಲಿಕೇಶನ್ಸ್ಗಳು. ಇದು UKಗೆ ಹೆಚ್ಚು ಸೂಟ್ ಆಗಿರತಕ್ಕಂಥದ್ದು. ಬಟ್ ಮೇ ಬಿ UGC ಅವರು ಹೇಳೋದೇನೆಂದರೆ ಈ ಥರದ ಮಾಡೆಲ್ಗಳನ್ನ ನಾವು ಯೂನಿವರ್ಸಿಟಿ ಲೆವೆಲಲ್ಲಿ ಮಾಡ್ಕೋಬೇಕು, ಇನ್ಸ್ಟಿಟ್ಯೂಷನ್ ಲೆವೆಲಲ್ಲಿ ಮಾಡ್ಕೋಬೇಕು ಅನ್ನೋ ಒಂದು ಉದ್ದೇಶದಿಂದ ಇದನ್ನು ಅವರು ಮಾಡಿರ್ಬೋದು. Then the world's authoritative and quality assured directory of open access ಇವರೇ ಮಾಡಿದ್ದಾರೆ, ಶರ್ಪಾದವರೇ. ಇಲ್ಲಿ ನಿಮಗೆ ಡೈರೆಕ್ಟರಿ ಆಫ್ ಓಪನ್ ಆಕ್ಸೆಸ್ಗೆ ಹೋದರೆ ಇಲ್ಲಿ ರಿಪಾಸಿಟರಿ ಪ್ರೊವೈಡಿಂಗ್ ಇಲ್ಲಿ ಈಗ ಫಾರ್ ಎಕ್ಸಾಂಪಲ್ ಐಸೆಕ್ ಅಂತ ಹೇಳಿದೆ ನಾನು. So ISEC is a very reliable repository ಅನ್ನೋದು ಇಲ್ಲಿ ನಿಮಗೆ ಈ ಲಿಸ್ಟಲ್ಲಿ ಅದು ಹೇಳುತ್ತೆ. Then take advantage of the best practice, provided good collection level metadata. ಆಮೇಲೆ when you create a digital library, okay, for example ನಾವು ಬುಕ್ಸ್ ಡೇಟಾ ಮಾಡ್ತೀವಿ, ಆ ಥರ ಟೈಟಲ್ ಸಾಕ್ಬಿಡು ಅಂದ್ಬಿಟ್ಬಿಡ್ತಾರೆ ನಮ್ಮ ಹುಡುಗರು. ಎಲ್ಲಪ್ಪ ಪ್ಲೇಸ್ ಬೇಕು, ಪಬ್ಲಿಷರ್ ಬೇಕು, ಇಯರ್ ಬೇಕು, ಹೇಳ್ತೀವಿ ನಾವು, ಕೀವರ್ಡ್ಸ್ ಬೇಕು, ಕ್ಲಾಸಿಫಿಕೇಷನ್ ನಂಬರ್ ಬೇಕು, ಎಕ್ಸೆಷನ್ ನಂಬರ್ ಬೇಕು, ಇಷ್ಟೆಲ್ಲ ಎಂಟ್ರಿ ಮಾಡ್ಬೇಕಾ ಸರ್ ಅಂತಾರೆ. ಸೊ ಮಾಡಲೇಬೇಕು, ಯಾಕಂದರೆ ಆವಾಗಲೇ ಅದು ಕಂಪ್ಲೀಟ್ ನಮಗೆ ಡೇಟಾ ಆಗೋದು, ಮೆಟಾ ಡೇಟಾ ಅಂತ ಏನು ಹೇಳ್ತೀವಲ್ಲ ಆವಾಗಲೇ ಕಂಪ್ಲೀಟ್ ಆಗೋದು. ಸೊ ಅದೇ ರೀತಿಯೇ ಈಗ ಫಾರ್ ಎಕ್ಸಾಂಪಲ್ ನೀವು ಥೀಸಿಸ್ ಡೇಟಾಬೇಸ್ ಕ್ರಿಯೇಟ್ ಮಾಡ್ತಾ ಇರ್ತೀರ, ಅಲ್ಲಿ ಯೂಸ್ವಲಿ ನಾವೇನು ಮಾಡಿಬಿಡ್ತೀವಿ, ರಿಸರ್ಚರ್ ಡೇಟಾ ಹಾಕ್ಬಿಡ್ತೀವಿ, ಗೈಡ್ದು ಹಾಕೋದೇ ಇಲ್ಲ, ಡಿಪಾರ್ಟ್ಮೆಂಟ್ ಹಾಕೋದೇ ಇಲ್ಲ. ಸೊ ಹಾಗೆ you have to have a complete metadata, you should have a create. ನೋಡಿ, provide a good collection level metadata ಅಂತೇಳಿ. Then raise the visibility of the repository and its contents to search services benefiting the institutions as a whole. ಆಮೇಲೆ analytic services, repository managers, benchmarking ಇದೆಲ್ಲ ಏನಾದರೂ ಮುಂದೆ ಯೂಸೇಜ್ ಬಗ್ಗೆ. ಈಗ ನೋಡಿ ನಮ್ಮ ವೆಬ್ಸೈಟಿಗೆ ಈಗ ಒಂದೇನು ಹಾಕ್ಕೊಂಡಿರ್ತೀವಿ ನಾವು, ಎಷ್ಟು ಜನ ಯೂಸ್ ಮಾಡಿದರು ಅಂತೇಳಿ. ಓಕೆ, ಸೊ ನೆಕ್ಸ್ಟ್ ಲೆವೆಲ್ಗೆ ಹೋಗಿ ನೀವು ಡಿಪಾರ್ಟ್ಮೆಂಟ್ ವೆಬ್ಸೈಟ್ ಕ್ರಿಯೇಟ್ ಮಾಡಿದ್ರೆ ಅಂತ ತಿಳ್ಕೊಳ್ಳಿ, ಈ ಡಿಪಾರ್ಟ್ಮೆಂಟಿಗೆ ಎಷ್ಟು ಜನ ವಿಸಿಟ್ ಮಾಡಿದರು ಹಾಗೆ. So you can create the ಏನಂತಾರೆ ನೀವು ಸ್ಟ್ಯಾಟಿಸ್ಟಿಕ್ಸ್ಗಳನ್ನ ಮುಂದೆ ನೀವು ಮಾಡ್ಬೋದು. ಈಗ ನಮಗೆ ಗೊತ್ತಾಗಲಿಕ್ಕಿಲ್ಲ, ಮುಂದೆ ಫ್ಯೂಚರಲ್ಲಿ ಮಾಡ್ಬೇಕಂದ್ರೆ you should have the all this data, then only you can have the proper data ಇದ್ದಾಗ ಮಾತ್ರ ನೀವು ಏನು ಮಾಡ್ಬೋದು, ಅನಾಲಿಟಿಕಲ್ ಸರ್ವಿಸ್ಗಳನ್ನ ನೀವು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಓಕೆ, then ಈಗ ಫಾರ್ ಎಕ್ಸಾಂಪಲ್ ನ್ಯಾಕ್ ಬರೋದ್ರಿಂದ ನಮಗೆಲ್ಲ ಏನು ಅಡ್ವಾಂಟೇಜ್ ಅಂದರೆ ಡಾಕ್ಯುಮೆಂಟೇಷನ್. ನಾವೆಲ್ಲರೂ ಲೈಬ್ರರಿಗೆ ಹೋಗ್ತೀವಿ, ಕೆಲಸ ಮಾಡ್ತೀವಿ, ಬರ್ತೀವಿ ಅಲ್ವಾ. ನ್ಯಾಕ್ನವ್ರು ಏನು ಕೇಳ್ತಾ ಇದ್ದಾರೆ, ಹೌದಪ್ಪ ಬಂದು ಕೆಲಸ ಮಾಡಿದೆ, ಏನೇನು ಮಾಡಿದೆ ಹೇಳಪ್ಪ ಅಂತಾರೆ. ಎಷ್ಟು ರೆಫರೆನ್ಸ್ ಸರ್ವಿಸ್ ಕೊಟ್ಟಿದೆಯಾ, ಎಷ್ಟು ಯೂಸರ್ಸ್ ಬಂದರು ನಿಮ್ಮ ಲೈಬ್ರರಿಗೆ, ಎಷ್ಟು ಟ್ರಾನ್ಸಾಕ್ಷನ್ ಆಯಿತು, ಯಾವ ಸಬ್ಜೆಕ್ಟ್ನವ್ರು ಹೆಚ್ಚು ಟ್ರಾನ್ಸಾಕ್ಷನ್ ಮಾಡ್ಕೊಂಡ್ರು, ಸೊ ಎಷ್ಟು ಬಜೆಟ್ ಯುಟಿಲೈಸ್ ಮಾಡ್ಕೊಂಡಿದ್ಯಾ, ನಿಂದು ಗ್ರೋತ್ ಎವ್ರಿ ಇಯರ್ ಸೇಮ್ ಇದೆಯಾ, ಓಕೆ, ಸೊ ಎಲ್ಲದು. ಆಮೇಲೆ ರಿಸರ್ಚ್ ಸ್ಕಾಲರ್ಸ್ ಎಷ್ಟು ಜನ ಬಂದರು, ಸೊ ಹೀಗೆ ಎಲ್ಲ documentation is also very important. So here also the same thing. So end ಯೂಸರ್ಸ್ಗೆ ಏನು ಅಡ್ವಾಂಟೇಜ್ ಅಂದರೆ researchers are able to find institutional subject based government repositories for open access materials. Okay, ಈಗಾಗಲೇ ಹೇಳ್ದಂಗೆ ಗೌರ್ಮೆಂಟದ್ದು ಏನೇ ಪಬ್ಲಿಕೇಶನ್ ಇದ್ದರೂ ಅದು ನಮಗೆ ಓಪನ್ ಆಕ್ಸೆಸ್ನಲ್ಲೇ ಸಿಗಬೇಕು ಅನ್ನೋದು ಒಂದು ಕಂಡೀಷನ್ ಮಾಡ್ಕೊಂಡಿದ್ದಾರೆ ಅವರು. Repository administrators can compare repository structure and content and find best practice in repository provision. ಅಂದರೆ ಹೇಳಿದ್ರಲ್ಲ, ಕಂಪೇರ್ ಮಾಡಿಕೊಂಡು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದು ಸರ್ವಿಸಸ್ಗಳನ್ನ. Then analysis can be done at the country level, global level.
ಇವು ಕ್ವಾಲಿಟಿ ಅಶ್ಯೂರ್ಡ್ ಇದು ನೋಡಿ ರಿಪಾಸಿಟರಿಗಳು, ಅಕಾಡೆಮಿಕ್ ಸೋಷಿಯಲ್ ನೆಟ್ವರ್ಕ್ ಅಂತ ಇದೆ. ಆರ್ಟಿಕಲ್ ಪ್ರೊಸೆಸಿಂಗ್ ಚಾರ್ಜ್ ನೋಡಿ, ಇದಾಗಲೇ ನೀವು ಕೇಳ್ತಾ ಇದ್ರಲ್ಲ, a fee which is charged to authors to publish in an open access journal, also known as publication fee, article processing ಫೀನು ಅಂತಲೇ ಹೇಳ್ತಾರೆ ಅದಕ್ಕೆ. ಓಕೆ, APC, APF ಅಂತಲೇ ಹೇಳ್ತಾರೆ. ಇದು ಏನಂದರೆ, if you want to make a journal article as a open access, ಆವಾಗ ಮಾತ್ರ. ಸುಮ್ಮನೆ ನಾರ್ಮಲ್ ಪಬ್ಲಿಷ್ ಮಾಡ್ತೀರಂದರೆ ಆವಾಗ ನಿಮಗೆ ಕೊಡಲಿಕ್ಕೆ ದುಡ್ಡೇನು ಕೊಡೋದು ಬೇಕಾಗಲ್ಲ, you may not to pay the fee. Okay, then accepted version, the final author created version that incorporates referee comments and is the accepted for the publication version, also known as author accepted manuscript. ಇವನ್ನೆಲ್ಲ ನೀವು ಇಡ್ಬೋದು ಅಂತೇಳಿ. Author's home page, you can give a link to the author's home page. ಆಮೇಲೆ ಕ್ರಿಯೇಟಿವ್ ಕಾಮನ್ಸ್ ನಮ್ಮ ಪಾರ್ಟಿಸಿಪೆಂಟ್ಸ್ ಹೇಳಿದರು. ಇಲ್ಲಿ ನಮಗೆ ಇಮೇಜಸ್ಗಳು ಇರ್ತವೆ ಕ್ರಿಯೇಟಿವ್ ಕಾಮನ್ಸ್ನಲ್ಲಿ. ಈಗ ಒಂದು ನೀವು ಏನೋ ಒಂದು ಕ್ರಿಯೇಟ್ ಮಾಡಿರ್ತೀರ, ಇದನ್ನ ಇಮೇಜನ್ನ ಆ್ಯಸ್ it is use ಮಾಡ್ಬೋದು, ಇದನ್ನು ಮಾಡಿಫೈ ಮಾಡಿ ಯೂಸ್ ಮಾಡ್ಬೋದು, ಆ ಥರದ್ದೆಲ್ಲ ಪಾಲಿಸೀಸ್ ಇರ್ತದೆ. ಓಕೆ, ಈಗ ಫಾರ್ ಎಕ್ಸಾಂಪಲ್ ನಮಗೆ ಈಗ ನಾವು ಓಪನ್ ಯೂನಿವರ್ಸಿಟಿಯಲ್ಲಿ ಇರೋದ್ರಿಂದ ಓಪನ್ ಎಜುಕೇಷನಲ್ ರಿಸೋರ್ಸ್ ಅಂತ ಹೇಳ್ತಾರೆ. ಅಂದರೆ ಏನು, ಅದೊಂದು ಕಾಮನ್ವೆಲ್ತ್ ಕಮಿಟಿ ಇದೆ. ನಮ್ಮದು ಏನೇನು SLM ಇದೆಯೋ ಅದೆಲ್ಲದನ್ನು ನಾವು ಓಪನ್ ಆಕ್ಸೆಸ್ಸಲ್ಲಿ ಇಡಬೇಕು ಅಂತ ಒಂದು ರೂಲ್ ಮಾಡಿದ್ದಾರೆ ಅವರು. ಸೊ ಆವಾಗಲೇ ನಮಗೆ ಪಾಯಿಂಟ್ಸ್ಗಳು ಜಾಸ್ತಿ ಸಿಗುತ್ತೆ. ನ್ಯಾಕ್ನವರು ಕೇಳಿದ್ದಾರೆ ಅದನ್ನು. ಸೊ ಹಾಗಾಗಿ ನಮ್ಮ ಮಟೀರಿಯಲ್ಸ್ಗಳನ್ನ ನಾವು ವೆಬ್ಸೈಟಲ್ಲಿ ಹಾಕಬೇಕು ಅಂತ. ಬಟ್ ಅಲ್ಲೊಂದು ಸಮಸ್ಯೆ ಆಗುತ್ತೆ, ಏನಂದರೆ ಅದನ್ನು ತೊಗೊಂಡು ಮಿಸ್ಯೂಸ್ ಎಲ್ಲ ಆಗುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಇಗ್ನೋದರೆಲ್ಲ ಸುಮಾರು ಒಂದು 20 ವರ್ಷದಿಂದ ಹಾಕಿದ್ದಾರೆ, ಏನು ಮಾಡೋಕ್ಕಾಗಲ್ಲ. Then Creative Commons, this a very important thing. Then you have a digital object identifier. ಈಗ ನಿಮಗೆ ಆಗಲೇ ಎಕ್ಸಾಂಪಲ್ ಹೇಳಿದಾಗ ನಿಮಗೆ ISSN number for the print, ಈ ISSN for the electronic version ಬೇರೆ ಬೇರೆನೇ ಇರುತ್ತೆ. ಆಮೇಲೆ ಈಗ ಏನು ಮಾಡಿದ್ದಾರೆ ಅಂದರೆ ಆರ್ಟಿಕಲ್ ಲೆವೆಲ್ಗೂ ಒಂದೊಂದು ನಂಬರ್ ಇರ್ತದೆ. ಓಕೆ, ಅದರಿಂದನೂ ನೀವು ಈ ಪ್ರಿಡೇಟರಿ ಜರ್ನಲ್ನ ಕಂಡುಹಿಡಿಬೋದು. ಓಕೆ, ಸೊ ಈ digital object identifier article number ತೊಗೋಬೇಕಂದ್ರೆ ನೀವು ಒಂದು ಫೀಸ್ ಇರ್ತದೆ, ಆ ಫೀಸ್ ಪೇ ಅವ್ರು ಮಾಡಿರ್ತಾರೆ ಪಬ್ಲಿಷರ್ಸ್ ಯೂಸಲಿ, ಅವ್ರು ಮಾಡ್ಕೊಂಡು ತೊಗೊಂಡಿರ್ತಾರೆ. It's a persistent identifier that unequally identifies an article. ಅಂದರೆ ನೀವು ಗೂಗಲಲ್ಲಿ ಹೋಗಿ ನಿಮಗೆ ಡಾಕ್ಯುಮೆಂಟ್ ಐಡೆಂಟಿಫೈಯರ್ ನಂಬರ್ ಇದ್ದರೆ ನೀವು ಆ ನಂಬರ್ ಹಾಕಿದರೂ ನಿಮಗೆ ಆ ಒರಿಜಿನಲ್ ಆರ್ಟಿಕಲ್ ಯಾವ ಜರ್ನಲ್ ಇದೆ ಅದು ನಿಮಗೆ ಸಿಗಬೇಕು ಅನ್ನೋದು. Then funder designated repository, ಈ repository required by the funding agency. ಏನು ಮಾಡ್ತಾರೆ ಫಂಡಿಂಗ್ ಏಜೆನ್ಸಿಗಳು, ಅವರು ಇದರಲ್ಲೇ ಹಾಕಿ ಅಂತ ಹೇಳಿದಾಗ ಅದನ್ನು ನಾವು ಹಾಕೋಬೋದು. Then ಇಲ್ಲಿ ಪ್ರೀ ರಿಕ್ವಿಸಿಟ್ಸ್ ಕೊಟ್ಟಿದ್ದಾರೆ, ಅದೇನಂತ. ಆಮೇಲೆ OFE ಅವೆಲ್ಲ ಇದ್ದಾವೆ. ಇದು ತುಂಬ ಡೀಟೇಲಾಗಿ ಹೋಗೋದು, ಆಲ್ರೆಡಿ ಕೆಲವೊಂದಿಷ್ಟು ಹೇಳಿದ್ದೀನಿ. ಎಂಬಾರ್ಗೋ ಈ ಥರದ್ದೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ದೀನಿ ನಿಮಗೆ. ಆಮೇಲೆ ಇದರಲ್ಲಿ ಕೆಲವೊಂದಿಷ್ಟು ಟೆಕ್ನಿಕಲ್ ವರ್ಡ್ಸ್ಗಳಿದ್ದಾವೆ. ಇದರಲ್ಲಿ ಲೈಸೆನ್ಸ್ ಅಂದರೆ ಏನು, ಓಕೆ, ಕಾಪಿರೈಟ್ ಓನರ್ ಯಾರು, ಪಬ್ಲಿಷರ್ ಡಿಪಾರ್ಟ್ಮೆಂಟು, ಲೊಕೇಶನ್ನು, ವೆಬ್ಸೈಟ್ಗಳು, ಕಂಡೀಷನ್ಸ್ಗಳು ಏನಾಗ್ತದೆ, ನೋಟ್ಸ್ಗಳು, ಇದೆಲ್ಲ related to the Sherpa website. ಇದು ನೋಡಿ, ಆಗಲೇ ಹೇಳಿದ್ನಲ್ಲ ನಿಮಗೆ, ಇದು OA fee, OA publishing, embargo period, licence, copyright one, ಈ ಥರ ಇಮೇಜಸ್ಗಳು.
ಪ್ರತಿಯೊಂದು ಮುಂದೆ ಕೊಟ್ಟಿರ್ತಾರೆ ಅಲ್ಲಿ. ಓಕೆ, ಈಗ ಒಂದು ಅಂತ ನೋಡಿ, copyright owner that the pathway requires. ಇಲ್ಲಿ ಲೈಸೆನ್ಸ್ ಅಗ್ರಿಮೆಂಟ್ ಮಾಡೋದು, ಎಂಬಾರ್ಗೋ ಪೀರಿಯಡ್ ಎಷ್ಟಿರ್ತದೆ, ಓಕೆ, ಇದೆಲ್ಲ ಆಗಲೇ ಎಕ್ಸ್ಪ್ಲೈನ್ ಮಾಡುತ್ತೆ. ಇಲ್ಲಿ ಒಂದು ಸ್ಲೈಡಲ್ಲಿ ಕೊಟ್ಟಿದ್ದಾರೆ. Then journals must have a valid ISSN. ಇದು ಆಲ್ರೆಡಿ ನಿಮಗೆ ಇದು ಏನು ಪ್ರಿಡೇಟರಿ ಜರ್ನಲ್ ರಿಲೇಟೆಡ್ ಇದು, ಆ ಮೋಸ್ಟ್ಲಿ ಅದಕ್ಕೆ ಸಂಬಂಧಪಟ್ಟಂಗೆ ಇದೆ ಇದು. ಕೋಪ್ ಗೈಡ್ಲೈನ್ಸು, ಪಬ್ಲಿಷರ್ ವೈಸು ಅದಕ್ಕೆಲ್ಲ ಅದು ಕೊಟ್ಟಿದ್ದಾರೆ ಅನಿಸುತ್ತೆ. ರೋಮಿಯೋ ಕಲರ್ಸ್, ಇದು ಏನಾಗಿದೆ ಅಂದರೆ ಹಿಂದೆ ಗ್ರೀನ್ ಎಲ್ಲೋ ಅಂತೆಲ್ಲ ಇತ್ತು, ಈಗೆಲ್ಲ ಇಲ್ಲ ಅದು. ಕಲರ್ಸ್ಗಳಿದ್ದು ಮೊದಲು. ಕಲರ್ಸ್ ಕೋಡ್ ಬಗ್ಗೆ ಮೋಸ್ಟ್ಲಿ ಒಂದು ಸ್ಲೈಡ್ ಇರಬೇಕು ಅನಿಸುತ್ತೆ, ಅದು ತೋರಿಸ್ತೀನಿ ನಾನು. ಇಲ್ಲಿದೆ ನೋಡಿ ಇಲ್ಲಿ. ಸೊ ಓಪನ್ ಎಕ್ಸೆಸ್ ಮೊದಲು ಕಲರ್ ಕೋಡ್ ಇತ್ತು. ಈ ಕಲರ್ ಕೋಡಿಂದ ಏನಾಗ್ತಾ ಇತ್ತು ಅಂದರೆ ಅದು ಸ್ವಲ್ಪ ಕಾಂಪ್ಲಿಕೇಟೆಡ್ ಆಗತ್ತೆ. ಒಂದೇ ಕಲರ್ನಲ್ಲಿ ಏನಾಗುತ್ತೆ, ಪಾಲಿಸಿಗಳು ಬೇರೆ ಬೇರೆ ಬರಕತ್ತು. ಅದಕ್ಕೆ ಅವ್ರು ಏನು ಮಾಡಿದ್ರು, ಇದನ್ನು ಚೇಂಜ್ ಮಾಡಿದ್ದಾರೆ. ಏನಂತಂದರೆ ಗೋಲ್ಡ್ ಓಪನ್ ಎಕ್ಸೆಸ್ ಅಂದರೆ the final version of the article is made freely accessible online immediately after the publication. ನೋಡಿ, ಇದು ಗೋಲ್ಡ್ ಅಂತಂದರೆ authors retain the copyright and most permission barriers are removed. Content is entirely OA, open access. Then authors pay an article processing charge to cover the production cost. ನೋಡಿ, ಗೋಲ್ಡ್ ಓಪನ್ ಅಂತಂದರೆ you have to pay more. Okay, ನೀವು ಆಥರ್ ನಮ್ಮ ಪಾಕೆಟಿಂದ ಕೊಡಬೇಕು, ಅಥವಾ ಆ ನಾವು ಆರ್ಟಿಕಲ್ನ ರಿಸರ್ಚ್ ಫಂಡಿಂದ ಮಾಡಿದರೆ ಅವರು ರಿಸರ್ಚರ್ ಫಂಡಿಂಗ್ ಏಜೆನ್ಸಿ ಕೊಡುತ್ತೆ, ಅವರು ಮಾಡೋದು. ನೆಕ್ಸ್ಟು ಗ್ರೀನ್ ಓಪನ್ ಎಕ್ಸೆಸ್ ಅಂತ ಕಲರ್ ಇದೆ. ಸೆಲ್ಫ್ ಆರ್ಕೈವಿಂಗ್, ಇಲ್ಲೇನಾಗುತ್ತೆ ಅಂದರೆ authors archive pre prints, post prints or the publisher version of the PDF in non commercial digital repositories. Work is preserved and discoverable but cannot be reused, remixed or altered externally ಅಂತೇಳಿ. ಈಗ ಆರ್ಕೈವ್ಸ್, ಓಪನ್ ಎಕ್ಸೆಸ್ ಆರ್ಕೈವ್ಸ್ ಅಂತಿದೆಯಲ್ಲ, ಅಲ್ಲಿ ನೀವು ಆರ್ಟಿಕಲ್ನ ಪಬ್ಲಿಷ್ ಮಾಡ್ಬೋದು, ಈಗ ಇಡ್ಬೋದು ಅದು. ಇದು ಗ್ರೀನ್ ಸೈನ್ ಮಾಡಿದರೆ ನೀವು. ಇನ್ನೊಂದು ಡೈಮಂಡ್ ಅಥವಾ ಪ್ಲಾಟಿನಮ್ ಅಂತ ಇದೆ. The final article version is accessible online with no fees to the authors or readers. Entire publication process funded by external sources, government agencies, non profits. ಅದಕ್ಕೆ ಡೈಮಂಡ್ ಅಥವಾ ಪ್ಲಾಟಿನಮ್ ಓಪನ್ ಎಕ್ಸೆಸ್ ಅಂತ ಹೇಳ್ತಾರೆ. ಬಟ್ ಈಗ ಇದು ಡಿಸ್ಕಂಟಿನ್ಯೂ ಆಗಿದೆ ಅಂತ ಅವರೇ ಎಲ್ಲ ಒಂದು ಕಡೆ ಕೊಟ್ಟಿದ್ದಾರೆ. ಬಟ್ ಸದ್ಯಕ್ಕೆ ನಿಮ್ಮ ಇದಕ್ಕೆ ಇಟ್ಕೊಂಡಿದ್ದು ನೆನ್ಪಿಟ್ಕೊಳ್ಳಿ. Then our data is available in the CC BY NC ಇದೆ ನೋಡಿ, ಕಾಪಿರೈಟ್ ಕ್ಲಿಯರೆನ್ಸ್, ಕಾಮನ್ ಕ್ರಿಯೇಟಿವ್ ಅಂತ ಏನು ಹೇಳ್ತಾರಲ್ಲ, ಇದೆ. ಈ ರೀತಿ ಕೋಡಿಂಗ್ ಇರ್ತದೆ. CC ಅಂದ್ರೇನು, BY ಅಂದ್ರೇನು, NC ಅಂದ್ರೇನು, ND ಅಂದ್ರೇನು. More information you have to visit this particular place. Exception to this can be negotiated for the specific purposes. ಅದೆಲ್ಲ ಪರ್ಟಿಕ್ಯುಲರ್ ವೆಬ್ಸೈಟದ್ದು ಇದು ನೋಡಿ, ಈ ರೀತಿ ವೆಬ್ಸೈಟ್ ಇದೆ. ಇಲ್ಲಿ ISSN number, publisher number ಹಾಕಿ ಸರ್ಚ್ ಮಾಡಿ. ಅಲ್ಲಿ ನಿಮ್ಗೆ ಏನು ಸಿಗುತ್ತೆ, ಆ ಜರ್ನಲ್ದು ಪಾಲಿಸಿ ಸಿಗುತ್ತೆ. ಪಾಲಿಸಿ, ಜರ್ನಲ್ ಆರ್ಟಿಕಲ್ ಸಿಗಲ್ಲ, ಪಬ್ಲಿಕೇಶನ್ ಪಾಲಿಸಿ ಸಿಗುತ್ತೆ. ಅಂದರೆ ಓಪನ್ ಎಕ್ಸಸ್ಸು ಅದರದ್ದು ಏನು ಇಷ್ಟೊತ್ತವರೆಗೂ ಡಿಸ್ಕಸ್ ಮಾಡಿದ್ವಲ್ಲ, ಆ ಕ್ರೈಟೇರಿಯಾಗಳು ನಿಮಗೆ ಸಿಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಜರ್ನಲ್ಸ್ ಬೈ ಕಂಟ್ರಿ ವೈಸ್ ಇದೆ. ಇಲ್ಲಿ ಅರ್ಜೆಂಟೀನಾ, ಅಫ್ಘಾನಿಸ್ತಾನ ಎಷ್ಟೆಷ್ಟು ಇದಾವೆ ಅಂತೇಳಿ. ಅಫ್ಘಾನಿಸ್ತಾನದನೂ ಒಂದು ಎರಡು ಇದಾವೆ ನೋಡಿ ಅದರಲ್ಲಿ. ನಮ್ಮ ಇಂಡಿಯಾದ ಏನಾದರೂ ಇದೆಯಾ ನೋಡೋಣ.
ಇದು ಸರ್.
ಇಂಡಿಯಾದ್ದು 791 ಇದೆ ನೋಡಿ. So 791 publications from the India also available in this Sherpa Romeo. Then publisher wise you can search alphabetically list. Okay, ಇದು ನೋಡಿ JISC approved transformative journal list. ಅವ್ರ ಜೊತೆಗೆ ನಾವು ಒಂದು MOU ಮಾಡ್ಕೋಬೇಕಾಗತ್ತೆ. ಓಕೆ, ಆವಾಗ ಅವ್ರು ಏನು ಮಾಡ್ತಾರೆ, ನಮ್ಮದು ಪಾಲಿಸಿಗಳೆಲ್ಲ ಮಾಡಿ ಅಲ್ಲಿ ಹಾಕ್ತಾರೆ. ಅದಕ್ಕೂ ಮೋಸ್ಟ್ಲಿ ಫೀಸ್ ತೊಗೋತಾರೆ ಅನ್ಸುತ್ತೆ ಅವರೆಲ್ಲ, ಹಾಗೆ ಏನು ಮಾಡೋಕ್ಕೆ ಹೋಗಲ್ಲ. ಓಕೆ, ಇಷ್ಟು ಸಾಕನ್ಸುತ್ತೆ. ಇದು ಜನರಲ್ ಆಗಿ ಒಂದು ಪ್ರೆಸೆಂಟೇಷನ್ ಇತ್ತು. ಪ್ರೈಮರಿ ಸೋರ್ಸು ಇದೆಲ್ಲ ಆಗಿದೆ, ಆಲ್ರೆಡಿ ಕಂಪ್ಲೀಟ್ ಮಾಡಿದ್ದೀನಿ. ಓಕೆ, ಇದು ಕಾಪಿರೈಟ್ ಬಗ್ಗೆ ನೀವು ಆರ್ಟಿಕಲ್ಸ್ಗಳೇನೋ ಓದ್ತಾ ಇರ್ತೀರಲ್ವ, ಈಗ research purpose you can take a photocopy, no issue, copyright. Okay, suppose ನಾನು ಇಷ್ಟು ಜನರಿಗೂ ಒಂದು ಆರ್ಟಿಕಲ್ನ ತೋರಿಸ್ಬೇಕಂದ್ರೆ I can show it. Okay, but I cannot give all the 100 people that article to use it. So ಈ ರೀತಿ. Then for learning and teaching you can use it like this. Criticism for review, for example ಈಗ ಶೇಕ್ಸ್ಪಿಯರ್ದು ಆರ್ಟಿಕಲ್ ಇದೆ ಅಥವಾ ಕುವೆಂಪು ಅವ್ರದ್ದು ರಾಮಾಯಣ ದರ್ಶನಂ ಇದೆ, ಅದು ನೀವು ಕ್ರಿಟಿಸೈಸ್ ಮಾಡ್ಬೋದು. ಆ ಥರದ್ದು ಎಲ್ಲದಕ್ಕೂ ಫ್ರೀ, ಅದೇನು ಮಾಡೋದು ಅವಶ್ಯಕತೆ ಇಲ್ಲ, ಅದಕ್ಕೆಲ್ಲ ಕಾಪಿರೈಟ್ ಏನು ಬೇಕಾಗಲ್ಲ. ಆಮೇಲೆ ರಿಪೋರ್ಟಿಂಗ್ ಕರೆಂಟ್ ಇವೆಂಟ್ಸ್, ಓಕೆ, ಆಮೇಲೆ ಕನೆಕ್ಷನ್ ವಿತ್ ಜುಡಿಷಿಯಲ್ ಪ್ರೊಸೀಡಿಂಗ್ಸ್ಗಳು ಏನಾದರೂ ಅದಕ್ಕೆ ಬೇಕಾಗಿದ್ದರೆ ಕಾಪಿರೈಟ್ ಬೇಕಾಗಲ್ಲ. Then amateur club society performance ಅಂದರೆ ಇದು ನಿಮಗೆ ಗೊತ್ತಲ್ಲ, ಅದು ಕಾಂತಾರ ಹಾಡಿಂದು ಆ ಥರದ್ದೆಲ್ಲ ಇಶ್ಯೂಗಳಿರ್ತವೆ. ಸೌಂಡ್ ರೆಕಾರ್ಡಿಂಗ್ಸ್ಗಳು ಅದೆಲ್ಲ ಸ್ವಲ್ಪ ರೆಸ್ಟ್ರಿಕ್ಷನ್ ಇರ್ತದೆ. ಓಕೆ, ಫಾರ್ ಎಕ್ಸಾಂಪಲ್ ಈಗ Oxford University, Cambridge University, Delhi University ಹತ್ರ ಒಂದು ಜೆರಾಕ್ಸ್ ಸೆಂಟರ್ ಮೇಲೆ ಕೇಸ್ ಹಾಕಿದ್ರು ಒಂದು 3-4 ವರ್ಷದಿಂದ. ಅವ್ರೇನು ಮಾಡ್ತಾ ಇದ್ದಂದರೆ ಎಲ್ಲ ಡೆಲ್ಲಿ ಯೂನಿವರ್ಸಿಟಿ ಸ್ಟೂಡೆಂಟ್ಸ್ಗಳು ಬೇಕಾಗಂತ ಡಿಫ್ರೆಂಟ್ ಬುಕ್ಸ್ಗಳಿಂದ ಒಂದು ಆರ್ಟಿಕಲ್ಗಳು ಜೆರಾಕ್ಸ್ ಮಾಡ್ಕೊಂಬಿಡೋದು ಬುಕ್ಸಿಂದ. ಅವನೇ ಒಂದು ಮಟೀರಿಯಲ್ ಮಾಡಿದ, BA first year, BA second year, ಆ ಥರ ಮಾಡಿ ಅದನ್ನು ಮಾರ್ತಾ ಇದ್ದ. So that is a copyright violation. ಯಾಕಂದರೆ on the publishers money he is earning the revenue, some xerox fellow. Okay, so that is a copyright violation. ನೋಡಿ, ಇದು ಸೈಟೇಷನ್ ಸ್ಟೈಲ್ ಬಗ್ಗೆ ಮೋಸ್ಟ್ಲಿ ಸಪ್ರೇಟ್ ಲೆಕ್ಚರ್ ಇದೆ. ನೀವು ಹ್ಯುಮ್ಯಾನಿಟೀಸ್ನವರಿದ್ದರೆ ಚಿಕಾಗೋ ಸ್ಟೈಲ್ MLA ಉಪಯೋಗಿಸ್ತೀರಿ, ಸೈನ್ಸ್ನವರಿದ್ದರೆ American Chemical Society, Institute for Electronics, IEEE, National Library Medicine ಅದು ಮೆಡಿಕಲ್ನವ್ರಿಗೆ, ಸೋಷಿಯಲ್ ಸೈನ್ಸ್ನವರಿದ್ದರೆ American Anthropological Association, APA ಇದೆ, ಮತ್ತು ಅಮೆರಿಕನ್ ಪೊಲಿಟಿಕಲ್ ಸೈನ್ಸ್ ಅಸೋಸಿಯೇಷನ್ ಇದೆ. ಇವುಗಳನ್ನೆಲ್ಲ ನಾವು ಫಾಲೋ ಮಾಡ್ತೀವಿ. ಅದಕ್ಕೆ ಇದು ನೀವು ರಿಸರ್ಚ್ ಮಾಡ್ತಾ ಇರ್ತೀರಿ, ಆರ್ಟಿಕಲ್ಸ್ಗಳನ್ನ ಬರೀಲಿಕ್ಕೆ ರೆಫರೆನ್ಸ್ ಸ್ಟೈಲ್ಸ್ಗಳನ್ನ ಇವನ್ನ ಫಾಲೋ ಮಾಡ್ಬೇಕು ನೀವು. Okay, very very important it is. Okay, ಯಾಕಂತಂದರೆ UGCದು ಇದನ್ನು ಇದರಲ್ಲೇ ಇದೆ, ಮ್ಯಾಂಡೇಟ್ ಇದೆ. ಅದು ಏನಂತಂದರೆ you have to follow the proper reference styles also. You can stick to any one, not all. ಯಾವುದು ನಿಮಗೆ ರಿಲೆವೆಂಟ್ ಇದೆಯೋ ಅದನ್ನು ನೀವು ಫಾಲೋ ಮಾಡ್ಕೊಳ್ಳಿ. ಆಮೇಲೆ ಎಕ್ಸಾಂಪಲು ಸಿಗುತ್ತೆ, ನೀವೆಲ್ಲ ವೆಬ್ಸೈಟ್ಗೆ ಹೋದರೆ ಈಗ 4 ವರ್ಷದ ಹಿಂದೆ ರಿಟ್ರೈಡ್ ಫ್ರಾಮ್ ಅಂತ ಏನೋ ಡೇಟ್ ಆಗ್ತಾಯಿದ್ವಿ APA ಸ್ಟೈಲಲ್ಲಿ, ಈಗ ಬೇಕಾಗಿಲ್ಲ. ಆ ಥರದ್ದೆಲ್ಲ ಚೇಂಜಸ್ ಇರ್ತದೆ, ಅಪ್ಡೇಟೆಡನ್ನು ನಾವು ಅದನ್ನು ಫಾಲೋ ಮಾಡ್ಕೋಬೋದು.
ಇದು ಸೈಟಿಂಗ್ ಸೋರ್ಸಸ್ ಏನು ಜೊಟೆರೋ ಆ ಥರದ್ದೆಲ್ಲ ನೋಡಿ. ಜೊಟೆರೋ ಇದೆ, ಫ್ರೀ ಅಪ್ಲಿಕೇಶನ್ ಇದೆ. ಆಮೇಲೆ ಎಂಡ್ ನೋಟ್ ಅಂತಿದೆ. ಆಮೇಲೆ ಇನ್ನೊಂದು ಯಾವುದು ನೋಡಿದೆ, ಮ್ಯಾಂಡಲೆ ಅಂತಿದೆ, ಅದನ್ನು ಫ್ರೀ ಇದೆ. ನೀವು ಅದನ್ನು ಏನು ಮಾಡ್ಕೋಬೋದು, ವೆಬ್ಸೈಟ್ಗಳಲ್ಲಿ ನೀವು ಡೇಟಾ ಏನು ಕಾಪಿ ಮಾಡ್ಕೋತೀರಲ್ಲ, ಅದನ್ನು ನೀವು ಇಲ್ಲಿ ಕಾಂಟ್ಯಾಕ್ಟ್ ಮಾಡಿ ಇಟ್ಕೋಬೋದು. ಆಮೇಲೆ ಇವು ನಾವು ರಿಮೋಟ್ ಎಕ್ಸಸ್ಗೆ ಫಾಲೋ ಮಾಡ್ತೀವಿ. ನಿಮಗೆ ಅವೇರ್ನೆಸ್ ಇರಲಿ ಅಂತ ಇದನ್ನು ಹಾಕಿದೆ ಅಷ್ಟೇ ಸ್ಲೈಡು. ಈಸಿ ಪ್ರಾಕ್ಸಿ ಇರುತ್ತದೆ, ಮೈಸೂರು ಯೂನಿವರ್ಸಿಟಿಲಿ ಇರ್ಬೋದು ಅನಿಸುತ್ತೆ. ಅಥೆನ್ಸ್ ಅಂದರೆ ಇದು ನಮ್ಮ ಇದರಲ್ಲಿ ಅಜೀಂ ಪ್ರೇಮ್ಜಿ ಇತ್ತು. ಶಿಬೋಲಿತ್ ಇನ್ಫಿನಿಟ್ ಯೂಸರ್ಸ್ಗಳಿಗೆಲ್ಲ ಇದೆ ಇದು. ನೀವು ಎನ್ ಲಿಸ್ಟ್ ಎಲ್ಲ ಉಪಯೋಗಿಸ್ತೀರಲ್ಲ, ಅದಕ್ಕೆ ಶಿಬೋಲಿತ್ ಎಲ್ಲ ಯೂಸ್ ಆಗುತ್ತೆ. ನಮ್ಮಲ್ಲಿ ನಾವು ನಿಂಬಸ್ ಅಂತೇಳಿ ಗೇಟ್ವೇನ ತೊಗೊಂಡಿದ್ದೀವಿ ಇಲ್ಲಿ. ಆಮೇಲೆ ಓಪನ್ ಆಕ್ಸೆಸ್ ಜರ್ನಲ್ಸ್ಗಳ ಬಗ್ಗೆ ಇದು ಆಲ್ರೆಡಿ ಹೇಳಿದ್ದೀನಿ ಅನ್ಸುತ್ತೆ ನಿಮಗೆ. ಆಥರ್ಸ್ ಪೇ, ಫಂಡಿಂಗ್ ಏಜೆನ್ಸೀಸು, ಆಮೇಲೆ ಅಡ್ವರ್ಟೈಸಿಂಗು, ಈ ಥರದ್ದೆಲ್ಲ ಎಕ್ಸಾಂಪಲ್ಸ್ಗಳು ಇದು ಆಲ್ರೆಡಿ ಕವರ್ ಮಾಡಿದ್ದೀನಿ. ಇದಾಗಿದೆ. ಇದು ಪೀರ್ ರಿವ್ಯೂ ಬಗ್ಗೆ ಆಗಲೇ ಹೇಳಿದ್ನಲ್ಲ ನಿಮಗೆ. ರಿವ್ಯೂವಿಂಗ್ ಇದು ಒಂದು ಇದೆ ನೋಡಿ style. Corresponding authors, authors permission, editorial officers, editors, ರಿವ್ಯೂವರ್ಗಳು ಇರ್ತಾರೆ, ರೆಕಮೆಂಡ್ ಮಾಡ್ತಾರೆ. ಇಲ್ಲಿ ಡಿಸಿಷನ್ ಪಬ್ಲಿಷ್ ಆಗುತ್ತೆ. ಇಲ್ಲಾಂದರೆ again it goes back to accept minor revise, major revise, go back to the author. Okay, ಅಲ್ಲಿ ನೀವು ಮತ್ತೆ ಅದು ರಿವೈಸ್ ಮಾಡಿ ಮತ್ತೆ ವಾಪಸ್ ಕೊಡಬೇಕು, ಮತ್ತೆ ಅದು ಫೈನಲಿ ಪಬ್ಲಿಷ್ ಆಗುತ್ತೆ. ಸೊ ಇದಕ್ಕೆ ಟೈಮ್ ತೊಗೊಳುತ್ತೆ, 3 months, 6 months, depending on the journal. ಇವು ಮೇಜರ್ ಡೇಟಾಬೇಸ್ ಆಲ್ರೆಡಿ ಕವರ್ ಮಾಡಿದ್ದೀನಿ. ಇವು ಸಮ್ ಪಬ್ಲಿಷರ್ಸ್ ಕಲೆಕ್ಷನ್ಗಳು ಇವೆಲ್ಲ. ಈಗ ನಿಮಗೆ ರಾಯಲ್ ಸೊಸೈಟಿ ಆಫ್ ಕೆಮಿಸ್ಟ್ರಿ ಅಂತಿದೆ, ಸಫಾರಿ ಬುಕ್ಸ್ಗಳು. ಆಮೇಲೆ MIT ಪ್ರೆಸ್ಗೆ ಹೋದರೆ ನಿಮಗೆ ಅಲ್ಲಿ ಸಾಕಷ್ಟು physics, chemistry related, science, mathematics ಅಥವಾ ಕಂಪ್ಯೂಟರ್ ಸೈನ್ಸ್ ರಿಲೇಟೆಡ್ ನಿಮಗೆ ಫ್ರೀ ಸಿಗ್ತದೆ. ಇಂಪ್ಯಾಕ್ಟ್ ಫ್ಯಾಕ್ಟರ್ ಡೆಫಿನೇಷನ್ ಇದೇನು ಬೇಕಾಗಲ್ಲ ಅಂತ ಆಲ್ರೆಡಿ ಹೇಳಿದ್ದೀನಿ ನಿಮಗೆ. ಫ್ಯಾಕ್ಟರ್ ಡಿಬೇಟ್ ಅಂದರೆ ಇದೇನು ಬೇಕಾಗಲ್ಲ, ಯಾಕಂದರೆ ಇಂಪ್ಯಾಕ್ಟ್ ಫ್ಯಾಕ್ಟರ್ ಕೆಲವರು ಇಂಪಾರ್ಟೆಂಟ್, ಕೆಲವರು ಇಂಪಾರ್ಟೆಂಟ್ ಇಲ್ಲ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಇದೆ ಇದು. ನೋಡಿ ಇಲ್ಲಿದೆ ಇಂಪ್ಯಾಕ್ಟ್ ಫ್ಯಾಕ್ಟರ್ ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡಿರ್ತಾರೆ ಅಂತ ಒಂದು ಎಕ್ಸಾಂಪಲ್ ಇದೆ. So article published in 2010 that were cited in 2011 63, articles published in 2009 that were cited in 2011 94. Okay, total 157. Total number of articles published 61, total number of articles published in 10 and 9 51. ಇಲ್ಲಿ articles published 10 and 19, total articles published 10 and 9. So ಎರಡು ಡಿವೈಡ್ ಮಾಡಿದರೆ ನಿಮಗೆ 157 divide by 112. So 1.4 is the impact factor of that journal. ಇದು ಅವ್ರು ಕ್ಯಾಲ್ಕುಲೇಟ್ ಮಾಡಿರ್ತಾರೆ, ನಮಗೇನು ಅಷ್ಟು ಇಂಪಾರ್ಟೆಂಟ್ ಅಲ್ಲ, ಬಟ್ ಒಂದು ಎಕ್ಸಾಂಪಲ್.